ಪ್ರತೀಕಾರ ಅಂತ ಹೇಳಿದ್ರೆ ಯಾರು ಧರ್ಮದ ಅಮಲಿನಲ್ಲಿ ಕೊಲೆ ಮಾಡಿದ್ರು ಅವರ ವಿರುದ್ಧ ಪ್ರತೀಕಾರನ, ಅಥವಾ ಇಡೀ ಸಮುದಾಯದ ವಿರುದ್ಧ ಪ್ರತೀಕಾರನ, ಅಥವಾ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರನ?
ಯಾರು ಧರ್ಮದ ಅಮಲಿನಲ್ಲಿ ಮಾಡಿರ್ತಕ್ಕಂಥ ಪ್ರತಿಕಾರದೆಯೋ ಅವರಿಗೆ ನಮ್ಮ ಪ್ರತಿಕಾರವಿದೆ ಹೊರತಾಗಿ ನಾವು ಯಾವುದೇ ಧರ್ಮಕ್ಕೆ ಪ್ರತೀಕಾರವಿಲ್ಲ.
ಪಹಲ್ಗಾಮ್ ದಾಳಿಯನ್ನ ನಡೆಸಿದ್ದು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ದೇಶದಲ್ಲಿರುವಂಥ ಮುಸ್ಲಿಂ ಸಮುದಾಯವನ್ನ ದೂಷಣೆ ಮಾಡುವುದು ಎಷ್ಟು ಸರಿ?
ಯಾವುದೇ ಒಂದು ವ್ಯಕ್ತಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ, ವ್ಯಕ್ತಿ ಮಾಡಿರ್ತಕ್ಕಂಥ ಆಗಂತುಕಕ್ಕೆ ಒಂದು ಸಮಾಜವನ್ನು ಬಲಿ ಕೊಡ್ತಕ್ಕಂಥದ್ದು ಸರಿಯಲ್ಲ. ಎಲ್ಲ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ದೇಶವಾಗಿರ್ತಕ್ಕಂಥದ್ದು. ದೇಶದಲ್ಲಿ ಸ್ವತಂತ್ರದ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮದವರು ಸಹಿತ ಹೋರಾಟದಲ್ಲಿ ಇದ್ದು ನಾವು ಸ್ವತಂತ್ರವನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕೆಲವೊಂದು ಸ್ಮಾರಕಗಳನ್ನು ನಾವು ಅಧ್ಯಯನ ಮಾಡಿದರೆ ತಾಜ್ ಮಹಲ್ ಇರ್ಬೋದು, ಗೋಲ್ ಗುಂಬಜ್ ಇರ್ಬೋದು, ಚಾರ್ಮಿನಾರ್ ಇರ್ಬೋದು, ಈ ಥರನಾಗಿ ಅನೇಕ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಮುಸ್ಲಿಂ ಸಮಾಜ ಅದಕ್ಕೆ ಪ್ರತೀಕಾರ ತೀರಿಸ್ತಕ್ಕಂಥ ವ್ಯವಸ್ಥೆಯನ್ನು ಅದು ಸರಿಯಲ್ಲ. ಅದು ಏಕೆಂದರೆ ಹಿಂದೂ ಮುಸ್ಲಿಂ ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ವ್ಯವಸ್ಥೆ ಏನಿದೆಯಲ್ಲ, ಅದು ಧರ್ಮದ ವ್ಯವಸ್ಥೆಯಲ್ಲಿ ನಾವು ಎಲ್ಲೋ ಒಂದು ಕಡೆಗೆ ನಮ್ಮ ನಮ್ಮ ವ್ಯವಸ್ಥೆಯನ್ನು ನಾವೇ ಹದಗೆಡಿಸ್ಕೊಳ್ತಾ ಇದ್ದೇವೆ ಅನಿಸುತ್ತೆ. ಅದಕ್ಕೆ ಧರ್ಮವನ್ನು ತರದೆ ನಾವು ಯಾರು ನಮ್ಮ ಮೇಲೆ ಪ್ರತೀಕಾರ ಮಾಡಿದಾರೋ ಅವ್ರ ಮೇಲೆ ನಾವು ಪ್ರತೀಕಾರವನ್ನು ತೀರಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು.